ಕೊಟ್ಟಿರಲ್ಲ. ನಾ ಹೇಳ್ತೀನಿ, ನಾ ಇವತ್ತೇನು ಹೇಳಿನಿಲ್ಲ, ಇವನ್ನ ಯೂಟ್ಯೂಬ್ನ್ಯಾಗ ಒಂದೊಂದು ಒಂದೊಂದು ಬರೆದು ಲಕ್ಷಗಟ್ಟಲೆ ಇವತ್ತು ಅಂತಾರೆ, ಅವ್ರು ರೊಕ್ಕ ಬರ್ತದೆ ಅವ್ರಿಗೆ ಲಕ್ಷಗಟ್ಟಲೆ. ಇವೊಂದು ಒಂದು ಸುಮ್ಮನೆ ಹೌದಾ? ನಾವು ಇದನ್ನು ಮಾಡಿಸ್ಕೊಂತ ಬಂದೆ. ನಾನು ನಲವತ್ತೆರಡು ವರ್ಷ ಏನು ಪ್ರಾಕ್ಟೀಸ್ ಮಾಡಿನಲ್ಲ, ಬರೀ ಇವನ್ನ ಮಾಡೀನಿ ನಾನು. ಇದನ್ನೇ ಗುಳಿಗೆ ಔಷಧಕ್ಕಿಂತ ಹೆಚ್ಚಿಗೆ ಗುಳಿಗೆ ಕೊಡ್ತಿದ್ದೆ, ಕೆಲವೊಂದು ಸಪೋರ್ಟಿವ್ ಗುಳಿಗೆ, ಸಪೋರ್ಟಿವ್ ಗುಳಿಗೆ ಕೊಟ್ಟು ಹೆಚ್ಚಾಗಿ ಈ ಗುಳಿಗೆಯನ್ನು ಗೋಧಿ ರಸ ತಗೋ ಅಂತಿದ್ದೆ, ಗೋಧಿ ಹುಲ್ಲಿನ ರಸ ತಗೋ ಅಂತಿದ್ದೆ. ಇಫೆಕ್ಟ್ ಇದಕ್ಕಿಂತ ಹೆಚ್ಚಿಗೆ ಇಫೆಕ್ಟ್ ಗೋಧಿ ರಸದಾಗಿರ್ತಿತ್ತು ಗೊತ್ತಾ? ಆದ ಕಾರಣ ಈಗ ಲಕ್ಷ್ಯ ಕೊಡ್ರಿ ಅಂತ ಹೇಳ್ತಾ, ನಮ್ಮೊಳಗೆ ನಮ್ಮ ಕೂಡನ ಪರಮಾದ್ಭುತ ಜಗತ್ತದ, ಅದನ್ನು ಅರ್ಥ ಮಾಡ್ಕೊಳಕ್ಕೆ ನಾವು ಕಲಿಬೇಕು ಅನ್ನೋ ಮಾತನ್ನು ಹೇಳಿ ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಕಡೆ ನಿಮ್ಮ ಲಕ್ಷ್ಯವನ್ನು ಕೊಡ್ರಿ ಅಂದ್ಕೊಂಡು. ಹ್ಞೂ ಆದರೆ ಮತ್ತು ನಾ ಹೇಳೋ ಮಾತು ಸರಿ ಅನಿಸೋದು ಕರೆ, ಇದು ರೂಡ್ ಮೆಥಡ್ ಅಂತೀವಿ ನಾವು, ರೂಡ್ ಮೆಥಡ್, ಹಾಂ ರೂಡ್ ಮೆಥಡ್ ಅಂತಾರೆ. ಒಬ್ಬ ಎಮ್ ಡಿ ಡಾಕ್ಟರ್ ಬಂದಿದ್ದು ನನ್ನ ಕಡೆ, ನಾನು ಪ್ರಾಕ್ಟೀಸ್ ಮಾಡೋ ಮುಂದೆ ಕಾಮನ್ ಆಗಿತ್ತು. ನಾನು ಬಳ್ಳಿ ಹಾಕ್ತಿದ್ದೆ, ಬಳ್ಳಿ ಕಾಮನಿ ಬಳ್ಳಿ ಹಾಕ್ತಿದ್ದೆ ನಾನು. ಅದು ವಿಚಿತ್ರ ಕಮ್ಮಿ ಆಗಿಬಿಡುತ್ತೆ ರೀ. ಆ ಬಳ್ಳಿ ಹಿಂಗೆ ಕಟ್ತಿದ್ವಲ್ಲ, ನಾನು ಸಡ್ಲ ಕಟ್ಟಿರ್ತಿದ್ದೆ, ತಾನಿಂದ ತಾನ ತನ್ನಿಂದ ತಾನ ಒತ್ಕೊಂತ ಒತ್ಕೊಂತ ಬಾರ್ ಮುಡ್ತಿತ್ತು ಅದ್ರ ಮ್ಯಾಗ, ರಟ್ಟಿಗೆ ಬಾರ್ ಮುಡ್ತಿತ್ತು. ಅದು ಮುಂದೆ ಇಡೀ ಎಲ್ಲ ಕೈ ಒಳಗೆ ಹಳದಿ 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 ಇಳ್ಕೊಂತ ಹೋಗಿ ಈ ಉಗುರಿಗೆ ಬರ್ತಿತ್ತು, ಮುಗೀತಪ್ಪ, ಹೋಗಿತ್ತು. ಭಾಳ ಫೇಮಸ್ ಆಗಿದ್ದೆ ಅವಾಗ. ಆ ಎಮ್ ಡಿ ಡಾಕ್ಟರ್ ಬಂದರು. ಅವ ಒಬ್ಬನ ಮಗ ಅವಾಗ, ಅವನು M B B S first year. ನನ್ನ ಮಗ ಕಾಮನ್ ಆಗೈತೆ ರೀ, ಅದಕ್ಕೆ ಏನೋ ಔಷಧಿ ಕೊಡ್ತೀರಂತ ಅದು ಬಂದ. ನಾ ಏ ಬರ್ರಿ, ಭಾಳ ಮಂದಿ ಕಮ್ಮಿ ಆಗೈತಿ, ಏನಂದ್ರೆ ಬಳ್ಳಿ ಕಟ್ತೀನಿ ಮತ್ತು ಇಂಥದ್ದು ಗೃಹ ಔಷಧಿ ಕೊಡ್ತೀನಿ ಅಂದೆ. ಹೇ ಅಂತ ತಿಳ್ಕೊಂಡು ಬೈಕೊಂಡು ಹೋದವ ನನಗೆ. ನಾ ಏನೋ ಇದು ಮಾಡ್ತಾರಂತ ಬಂದ್ರಪ್ಪ ಅಂತಂದ್ರೆ ಬಳ್ಳಿ ಕಟ್ತಾರಂತಿದ್ದು, ಅದೇನು ಕಮ್ಮಿ ಆಗುತ್ತೆ ಅಂತ ತಿಳ್ಕೊಂಡು ಹೋದರು. ಆಯ್ತು, ನನಗೇನು ಡಾಕ್ಟ್ರ್ ಇದ್ದ ಅಂತ ತಿಳ್ಕೊಂಡು ನಾ ಸುಮ್ಮನೆ. ಮುಂದೆ ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆಗಿತ್ತು. ಹಂಗೆ ಹೋದವ ಮತ್ತೆ ಮಗನ ಕರ್ಕೊಂಬಂದ. ಈಗ ಮಗ ಮೊದಲಿಗಿಂತ ಸಾಯೋ ಸ್ಥಿತಿಯೊಳಗೆ ಬಂದಿದ್ದವ. ಗುರುಗಳ, ನಮ್ಮ ಔಷಧಿ ಎಲ್ಲ ಫೇಲ್ ಆಗ್ಯಾವ, ಎಲ್ಲ ಕಡೆ ತೋರಿಸೀನಿ, ಹಿಂಗೆ ಹೋತಪ್ಪ ಅಂತಂದ್ರೆ ಇನ್ನೊಂದು ಹದಿನೈದು ದಿವಸ ನನ್ನ ಮಗ ಸಾಯ್ತಾನಂತ, ಈ ಹೊತ್ತಿನೊಳಗೆ ನೀವೇನು ಮಾಡ್ತೀರಿ ಮಾಡಿರಿ ಅಂದ್ಕೊಂಡು, ಏನು ಮಾಡ್ತೀರಿ ಮಾಡಿರಿ ಅಂದ್ಕೊಂಡು ಬಂದು ಏನು ಮಾಡ್ತೀರಿ ಮುಂದೆ ನಾನು ಬರೀ ಬಳ್ಳಿ ಕಟ್ಟಲಿಲ್ಲ, ಅನೇಕ ಮೆಡಿಸಿನ್ಸ್ ಕೊಟ್ಟೆ. ಮತ್ತು ಮೆಡಿಸಿನ್ಸ್ ಅಂದರೆ ಏನಕ್ಕನು ಇವು ಗೃಹ ಔಷಧಿನೇ ಅವನು ಕೊಟ್ಟು ನಂದು ಸ್ಪರ್ಶ ಚಿಕಿತ್ಸಾ ಅಂತ ಮಾಡ್ತೀನಿ, ಮುಟ್ಟಿ ನಾನು ಗುಣಪಡಿಸ್ತೀನಿ. ಅದನ್ನು ಮಾಡಿದೆ. ಕೇವಲ ಒಂದು ವಾರದೊಳಗೆ ಪೂರ ಇದಾತು ರೀ ಕಾಮನೆ. ಅವರಪ್ಪ ಇಷ್ಟು ಖುಷಿಯಾದ, ಒಬ್ಬನ ಮಗ ರೀ, ಅವಾಗ ಏನರಾಗಿತ್ತಪ್ಪ ನಾನು ಸಾಯ್ತಿದ್ದೆ.
ನಾನು ಸಾಯ್ತಿದ್ದೆ ನಿಜವಾಗಲೂ ಸರ್ ಗುರುಗಳ. ಅವಾಗ ಏನಾಗಿತ್ತಪ್ಪ ಅಂದ್ರೆ ನನಗೇನು ಮತ್ತು ಯಾರ ಸಂಬಂಧ ಬದುಕಬೇಕು ನಾನು ನಾನು ಹೋಗಿದ್ದೆ. ನೀವು ಇಬ್ಬರು ಜೀವ ಉಳಿಸಿದಿರಿ, ಇಬ್ಬರು ಜೀವ ಉಳಿಸಿದಿರಿ ಅಂತ ತಿಳ್ಕೊ. ಗದಗಿನವರು ಗದಗಿನವರು ಈಗ ಅವರಿಲ್ಲ. ಅವ್ರ ಮಗ ವಿಯತ್ನಾಮ್ದಾಗ ಅದಾನ, ಅವ್ರ ಮಗ ವಿಯತ್ನಾಮ್ದಾಗ ಅದಾನ, ಆ ಡಾಕ್ಟ್ರ್ ತೀರ್ಕೊಂಡಾರ. ಬಟ್ ಇದು ಕಥೆ ಇದು. ಅಂದ್ರೆ ನಾವು ಏನು ನಿರ್ಲಕ್ಷ್ಯ ಮಾಡಿದ್ವಲ್ಲ, ಒಮ್ಮೊಮ್ಮೆ ಒಪ್ತೀನಿ ನಾನು, ಒಮ್ಮೊಮ್ಮೆ ನಾವು ಅದನ್ನು ಸ್ವಲ್ಪ ತಪ್ಪೂ ಆಗ್ಬೋದು, ತಪ್ಪಾಗಿ ಇದ್ರ ಮ್ಯಾಲೆ ಬೈಕೊಳ್ಳೋಂಥ ಪರಿಸ್ಥಿತಿ. ನಾವು ಆ ಡಾಕ್ಟ್ರ್ ಕಡೆ ತೋರಿಸಿದ್ರು ಚಲೋ ಆಯಿತು, ಬೆಳ್ಳುಳ್ಳಿ ರಸ ಕುಡಿಸಿದ್ರು, ಅದನ್ನು ಕುಡಿಸಿದ್ರು, ನಾ ಹೇಳಿದ್ಮೇಲೆ ಬ್ಯಾಡ ಅಂತ ತಿಳ್ಕೊಂಡು ಹಂಗೂ ಆಗ್ತದೆ ಒಮ್ಮೊಮ್ಮೆ, ಹಂಗೂ ಆಗ್ಬೋದು ಅದು. ಅದಕ್ಕೆ ಯಾವುದನ್ನು ಎಷ್ಟು ಸ್ವೀಕಾರ ಮಾಡಬೇಕು ಬಿಟ್ಟದ್ದು ನಿಮಗದ, ಹೌದಲ್ಲ? ಅದಕ್ಕಿಂತ ಹೆಚ್ಚಿಗೆ ಇಂಟ್ಯೂಷನ್ ಅಂತೀವಿ ನಾವು. ಇಂಟ್ಯೂಷನ್ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಒಬ್ಬ ಮಾರ್ಗದರ್ಶಕ ಸಿಗ್ತಾನೆ ನಿಮಗೆ. ఏంటి ಒಂದು ಇದಾಗ್ತದಲ್ಲ, ನಿಮ್ಮ ನಶೀಬ್ ಕೆಟ್ಟಿತ್ತಪ್ಪ ಅಂದ್ರೆ ಎಂಥದೋ ದವಾಖಾನೆ ಹೊಕ್ಕಿರಿ, ಹೋದ ಕೂಡಲೇ ಫಸ್ಟ್ ಅವ್ರು ಮಾಡೋದು I C U. ಬೇಕಾದಿರಲ್ಲ ಅದು I C ಯುದೊಳಗೆ. ಇದು ರೂಢಿ ಆಗಿಬಿಟ್ಟತೆ ಎಲ್ಲರಿಗೂ. I C ಯುದು ಫೀಸ್ ಏನಪ್ಪ, ದಿವ್ಸಕ್ಕೆ ಐವತ್ತು ಸಾವಿರ ರೂಪಾಯಿ, ದಿವ್ಸಕ್ಕೆ ಐವತ್ತು ಸಾವಿರ ರೂಪಾಯಿ ಬೇಕಾದ ಅಲ್ಲಿ ಅದು ಒಂದು ಸ್ವಲ್ಪ. ಯಾಕಂದರೆ ನೀವು ದವಾಖಾನೆ ಹಚ್ಕೊಂಡು ಹೋಗುದಿಲ್ಲ, ನೀವು ಏನು ಸ್ವಲ್ಪ ಅವಘಡ ಮಾಡ್ಕೊಂಡು ಹೋಗಿರ್ತೀರಿ, ಅಥವಾ ಸ್ವಲ್ಪ ಬೇಹೋಶಾಗಿರ್ತೀರಿ, ಅಥವಾ ಶುಗರ್ ಜಾಸ್ತಿ ಆಗಿರ್ತೈತಿ, ಅದೇನಾಗಿ ಅದು ಶುಗರ್ ಜಾಸ್ತಿ ಆಗಿರಲಿ, ಬಿ ಪಿ ಜಾಸ್ತಿ ಆಗಿರಲಿ, ಏನಾಗಿರಲಿ, ಫಸ್ಟ್ I C ಇಡಿಸ್ತಾರೆ. I C ಇಡು ಇಟ್ಟು ಎಲ್ಲ ಮುಖಕ್ಕೆ ಗಿಕ್ಕಕ್ಕೆ ಟ್ಯೂನ್ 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 ಶುರು ಆಕಾವ. ಮುಖಕ್ಕೆ ಇದನ್ನು ಹಾಕಿರ್ತಾರೆ, ಇದನ್ನು ಆಕ್ಸಿಜನ್ ಕೊಡ್ತಾರೆ, ಸುಮ್ಮನೆ ಅವಶ್ಯಕತೆ ಐತೋ ಇಲ್ಲೋ ಗೊತ್ತಿಲ್ಲ ಕೊಡ್ತಾರೆ. ಫಸ್ಟ್ ಅವಾಗ ಹಾರ್ಟ್ ಅಟ್ಯಾಕ್ ಶುರು ಆಗ್ಬಿಡ್ತಾವ ಅವಾಗ. ನನಗೇನೋ ದೊಡ್ಡದಾಗೈತಿ ಅಂತ ಹೆಂಗೆ ಮಾಡಿ ಉಸಿರಾಟ ಮಾಡ್ಕೊಂತ ಹಾಕೊಂಡು ಹೋಗ್ಕೊಂತ ಟ್ಯೂ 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 ಹಾಕಿರ್ತಾವ, ಸಾಯ್ಕಿ ಕಾಯ್ಬಿಡ್ತಾರೆ ಮನುಷ್ಯ. ಇದಕ್ಕಿಂತ ಹೆಚ್ಚಿಗೆ ಅಪ್ಪ ಯಾರನ್ನೂ ಬಿಡುದಿಲ್ಲ ಒಳಗೆ, ಯಾರ್ಯಾರನ್ನೂ ಬಿಡುದಿಲ್ಲ ಒಳಗೆ. ಬರ್ತಾರ, ಯಾರು ಬೇಡ್ತಾರೆ, ಬೆಟ್ಟ ಹಾಕಾರ, ಹೇ ಹೋಗಿ ಹೋಗೋಗ್ರಿ ಅಂತಾರ. ಇವು ಮಾನಸಿಕ ಮತ್ತಿಟ್ಟು ಇನ್ನು ಚಲೋ ಕಂಡೀಷನ್ ಹೋದಾವ ಹೆಣಾಗಿ ಬರ್ತಾನೆ ಹೊರಗೆ ಅವ. ಯಾವಾಗ ಹದಿನಾರು ದಿವ್ಸದ ಮ್ಯಾಗ ಎಂಟು ಲಕ್ಷ ಹೋಗಿರ್ತೈತಿ, ಹೆಣನ ಬರ್ತೈತೆ ಹೊರಗೆ. ಇಂಥ ಪರಿಸ್ಥಿತಿ ಅದು. ಅದಕ್ಕೆ ನಾ ಯಾರಿಗೂ ಬೈಯುವುದಿಲ್ಲ, ಅದು ನಮ್ಮ ನಶೀಬ. ಪ್ರಾಪರ್ ಟೈಮ್ಗೆ proper hospital, proper doctor, proper ಏನಪ್ಪ ಅಂತಂದ್ರೆ ಅದು ಏನಾಗೈತೆ ಅಂತ ತಿಳ್ಕೊಳ್ಳೋದು, ಹೌದಾ? ಅದು ಆಗಿ ನಿಮ್ಮ ಜೀವ ಉಳಿತಪ್ಪ ಅಂತಂದ್ರೆ ನಿಮ್ಮ ನಶೀಬ್ ಚಲೋ ಐತೆ ಅಂತ ತಿಳ್ಕೊರಿ. ಇಲ್ಲಿಗೆಪ್ಪ ಅಂದ್ರೆ ನಾ ಎಷ್ಟೋ ಮಂದಿ ನೋಡೀನಿ, ಸುಮ್ಮನೆ ಒಂದಿಟ್ಟು ಪದೇ ಪದೇ ಮೂತ್ರ ಬರುತ್ತೆ ಅಂತ ತಿಳ್ಕೊಂಡು ಹೋದರು, ಕೆಥೆಟರ್ ಟ್ಯೂಬ್ ಹಾಕಿದ್ರು ಒಳಗಡೆ ಮೂತ್ರನಾಳದೊಳಗೆ, ಅದಕ್ಕೆ ಅದು ಇನ್ಫೆಕ್ಷನ್ ಆಯ್ತು, ಸೋಂಕು ಬಂತು, ಉಬ್ಬಿ ಬಿಡ್ತು, ಉಬ್ಬಿ ಬಿಟ್ಟು ನೀರು ತುಂಬಿದು, ಸತ್ತ ಮುಗೀತು. ಬರೇ ನೀರು ಇದು ಪ್ರೊಸ್ಟೇಟ್ ಗ್ಲ್ಯಾಂಡ್ ತೋರ್ಸಕ್ಕೆ ನಾವು.
ಹಿಂಗಾಕ ಆದ ಕಡೆ ಎಲ್ಲಕ್ಕೂ ದೈವತ್ವ ಅನ್ನೋದು ಬೇಕು, ನಸೀಬ್ ಅನ್ನೋದು ಬೇಕು. ನಸೀಬ ಅದಕ್ಕೆ ನಾವು ಮಾತಾಡೋ ಸುಳ್ಳ, ನಿಮ್ಮ ನಸೀಬ ಅಷ್ಟೇ. ಆ ನಸೀಬ ತೊಗೋಬೇಕಾತಪ್ಪ ಅಂದ್ರೆ ದೇವ್ರನ್ನ ನಂಬಬೇಕು, ಗುರು ಹಿರಿಯರ ಮೇಲೆ ಬ ಶ್ರದ್ಧಾ ಇರ್ಬೇಕು, ಹಾಂ, ಸಂಸ್ಕಾರವಂತರಾಗಿರ್ಬೇಕು. ಅಂದಾಗ ಸರಳ ಇರ್ತದೆ ಎಲ್ಲ ಬದುಕು. ಇಷ್ಟು ಹೇಳಿ ಶ್ರೀ ಗುರುದೇವ್. ಒಳ್ಳೇದಾಗಲಿ ನಿಮಗೆ. ಹಾಂ, ಇನ್ನು ಎಷ್ಟು ದಿವಸ ಇರ್ತೀರಿ? ಇನ್ನು ಎರಡು ದಿವಸ ನಿಮ್ದು ಇರೋದು? ಹಾಂ, ಇನ್ನು ಎರಡು ದಿವಸ, ಮೂರು ದಿವಸ,
ಮೂರ್ನಾಲ್ಕು ಮೂರ್ನಾಲ್ಕು ದಿವ್ಸ. ಇನ್ನು ಮೂರ್ನಾಲ್ಕು ದಿವ್ಸ, ನಾಲ್ಕು ದಿವ್ಸ.
ಇನ್ನೂ ಮೂರು ನಾಲ್ಕು ದಿವಸ, ಇನ್ನೂ ಐದು ದಿವಸ, ಹಾಂ, ಇನ್ನೂ ಮೂರು ದಿವಸ ನಿಮ್ಗೆ ಕೂಡಿರ್ತೀನಂತ. ಅನೇಕ ಇದೊಂದು ಖಜಾನೆ ಅದ, ಇದೊಂದು ಖಜಾನೆ ಅದ. ಈ ಖಜಾನೆ ಒಳಗೆ ಲಕ್ಷ ಲಕ್ಷ ಗಟ್ಟಲೆ ವಿಚಾರ ತುಂಬ್ಯಾವ, ಲಕ್ಷ ಲಕ್ಷ ಗಟ್ಟಲೆ ಪ್ರಸಂಗಗಳು ತುಂಬ್ಯಾವ, ಕಥೆಗಳು ತುಂಬ್ಯಾವ, ಅನುಭವ ತುಂಬ್ಯದ. ಎಷ್ಟು ವರ್ಷದ ಅನುಭವ? ಮಿನಿಮಮ್ ನಾನು ತಿಳುವಳಿಕೆ ಬಂದಿದ್ದು ಹನ್ನೊಂದು ವರ್ಷಕ್ಕೆ ನಾ ಗುರು ಆಗಿದ್ದೆ. ಹನ್ನೊಂದು ವರ್ಷಕ್ಕೆ ನಾ ಗುರು ಆಗಿದ್ದೆ, ಹೌದಾ? ಅರವತ್ತ್ಮೂರು ವರ್ಷದ ಅನುಭವ ತುಂಬೈತಿಲ್ಲೇ. ಅರವತ್ತ್ಮೂರು ವರ್ಷ, ಐದಾರು ಸಾವಿರ ಕ್ಯಾಂಪ್ ಮಾಡಿದ್ದು ಅನುಭವ ತುಂಬಿದ್ದು. ಹೇಳಿ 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 ಹೇಳಿ, ನೋಡಿ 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 ನೋಡಿ, ಓದಿ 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 ಸಂಗ್ರಹ ಆಗೈತೆ. ಬೇಕಾದ ಕೇಳಿ ನೀವು ನೀವು ತಯಾರಾಗಿರ್ಬೇಕಾರೆ ಹಿಂಗೆ ಕೂಡ್ರಿ, ಚಾಲೆಂಜ್ ಕೊಡ್ತೀನಿ. ಹತ್ತು ತಾಸು ಹಿಂಗೆ ಮಾತಾಡ್ಕೊಂಡಕ್ಕೆ ನಾನು. ಹತ್ತು ತಾಸು, ಹತ್ತು ತಾಸಲ್ಲ ಹದಿನೈದು ತಾಸು, ಹದಿನೈದು ತಾಸಲ್ಲ ಇಪ್ಪತ್ತು ತಾಸು ಹೇಳ್ತೀನಿ ಈಗ. ಅಷ್ಟು ಅದ್ಭುತದ ಜ್ಞಾನ. ಯಾವ ಹೊತ್ತಿನಾಗ ಏನು ಬರುತ್ತೆ ಪರಮಾತ್ಮದ ಇಚ್ಛೆ ಅದು. ನಿಮಗೆ ಯಾವ ಜ್ಞಾನವ ಏನು ಈಗ ನೋಡಿ, ನಾ ಏನೋ ಹೇಳಕ್ಕೆ ಬಂದಿದ್ದೆ ನಾನು ಇವತ್ತು. ಆ್ಯಕ್ಚುಲಿ ಆತ್ಮನ ಬಗ್ಗೆ ಹೇಳಕ್ಕೆ ಮಾಡಿದ್ದೆ ನಾನು. ಏನೇ ಅದನ್ನು ಹೇಳಕ್ಕೆ ನಾ ಶುರು ಮಾಡಿದ್ದೆ, ಏನೋ ಬಂತದು. ಒಳಗಿರೋ ಆತ್ಮನ ಬಗ್ಗೆ ನಾ ಹೇಳಕ್ಕೆ ಮಾಡಿದ್ದೆ ಇವತ್ತು. ಆ್ಯಕ್ಚುಲಿ ಆತ್ಮನನ್ನು ಹೆಂಗೆ ಟಚ್ ಮಾಡಬೇಕು, ಆತ್ಮನ ಕೂಡ ಹೆಂಗಿರಬೇಕು, ಈ ಧ್ಯಾನ ಅನ್ನೋದು ಹೆಂಗೆ ಅಂದ್ಕೊಂಡು ಅದು ಹೇಳಕ್ಕೆ ಬಂದು ಕುಂತೀನಿ. ಇದು ಏನೇನೋ ಬಂತಪ್ಪ, ಏನು ಮಾಡೋದು ನಾನು ನಾನಾರು ಏನು ಮಾಡಲಿ? ಹಾಂ, ಶರಣು. ಒಂದು ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ.